ನೀವು ಶಿವನ ದೇವಸ್ಥಾನಕ್ಕೆ ಹೋದಾಗ ಗಮನಿಸಿದ್ದೀರಾ? ಯಾವ ಶಿವನ ದೇವಸ್ಥಾನಕ್ಕೂ ಹೋದರೂ ಮೊದಲು ನಿಮ್ಮ ಕಣ್ಣಿಗೆ ಬೀಳೋದು ನಂದಿ ಬಸವ. ಆದರೆ ನಂದಿ ಅಲ್ಲಿ ಯಾಕೆ ಇರುತ್ತಾನೆ? ಇದಕ್ಕೆ ಹಿಂದಿನ ರಹಸ್ಯವೇನು? ಇಂದು ಅದನ್ನು ತಿಳಿಯೋಣ. ನಂದಿ ಶಿವನ ವಾಹನ ಹಾಗೂ ಪರಮ ಭಕ್ತನಾಗಿದ್ದಾನೆ. ಶಿವನ ಪ್ರತಿಯೊಂದು ದೇವಸ್ಥಾನದಲ್ಲೂ ದೇವಾಲಯದ ಮುಂಭಾಗದಲ್ಲಿ ನಂದಿಯ ಪ್ರತಿಮೆ ಇರುತ್ತದೆ. ಇದಕ್ಕೆ ಹಲವಾರು ಆಧ್ಯಾತ್ಮಿಕ, ಪೌರಾಣಿಕ ಮತ್ತು ಶಿಲ್ಪಕಲಾ ಸಂಬಂಧಿತ ಕಾರಣಗಳಿವೆ. ನಂದಿ ಶಿವನ ಆರಾಧನೆ ಮೂಲಕ ಅದ್ಭುತ ಶಕ್ತಿ ಪಡೆದನು. ನಂದಿ ಶಿವನ ಸಾನ್ನಿಧ್ಯದಲ್ಲಿ ಸದಾ ಇರಲು ಬಯಸಿದ. ಶಿವನು ನಂದಿಯ ಭಕ್ತಿಗೆ ಮೆಚ್ಚಿ ತನ್ನ ದ್ವಾರಪಾಲಕನಾಗಿ ನೇಮಕ ಮಾಡಿದ. ಅದೇ ಕಾರಣ ಪ್ರತಿಯೊಂದು ಶಿವಮಂದಿರದ ಪ್ರವೇಶದಲ್ಲಿ ನಂದಿ ಇರುತ್ತಾನೆ. ನಂದಿ ಸದಾ ಶಿವಲಿಂಗದ ಎದುರಿಗೆ ಕೂತಿರುತ್ತಾನೆ. ಈ ಚಿತ್ರಣ ನಮಿಗೂ ಒಂದು ದೊಡ್ಡ ಪಾಠವನ್ನು ಹೇಳುತ್ತದೆ. ಆಧ್ಯಾತ್ಮಿಕತೆಯಲ್ಲಿ ಕೇವಲ ದೇವರ ದರ್ಶನ ಸಾಕಾಗೋದಿಲ್ಲ. ನಮ್ಮ ಮನಸ್ಸು, ಶ್ರದ್ಧೆ, ಭಕ್ತಿ ಮತ್ತು ಧ್ಯಾನವು ಶಿವನ ಕಡೆ ಇರಬೇಕು ಎಂಬ ಸಂದೇಶ ಇದೆ. ಜನರು ನಂಬುವ ಪ್ರಕಾರ ನೀವು ದೇವಾಲಯಕ್ಕೆ ಹೋದಾಗ ನಂದಿಯ ಕಿವಿಯ ಬಳಿಗೆ ನಿಮ್ಮ ಪ್ರಾರ್ಥನೆ ಹೇಳಿದರೆ ಅದು ನೇರವಾಗಿ ಶಿವನಿಗೆ ತಲುಪುತ್ತದೆ. ಇದು ಕೇವಲ ನಂಬಿಕೆ ಅಲ್ಲ, ಇದು ನಮ್ಮ ಆತ್ಮೀಯತೆಯ ಪ್ರತೀಕ. ನಂದಿ ಕೇವಲ ಪೌರಾಣಿಕ ಪ್ರಭಾವವಲ್ಲ, ಇದು ಭಾರತೀಯ ಶಿಲ್ಪಕಲೆಯ ಅದ್ಭುತ ಉದಾಹರಣೆಯೂ ಆಗಿದೆ. ತುಂಗಭದ್ರಾ, ತಂಜಾವೂರು, ಮೈಸೂರು ಈ ಪ್ರದೇಶಗಳಲ್ಲಿ ದೊಡ್ಡದಾದ ನಂದಿ ಶಿಲ್ಪಗಳೂ ಇವೆ. ನಂದಿಯ ಭಕ್ತಿ ಕೇವಲ ಭಕ್ತಿಯಲ್ಲ, ಧ್ಯಾನ, ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯ ಸಂಕೇತವೂ ಹೌದು. ನೀವು ಶಿವನ ದೇವಸ್ಥಾನಕ್ಕೆ ಹೋದಾಗ ನಂದಿಯ ಕಿವಿಯ ಬಳಿ ನಿಮ್ಮ ಮನಸ್ಸಿನಲ್ಲಿರುವ ಪ್ರಾರ್ಥನೆಯನ್ನು ಹೇಳಿಕೊಳ್ಳುತ್ತೀರಾ ಎಂಬುದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.